ಸೊ ಚಾನ್ನ ನಾನು ಎಂಟು ವರ್ಷದ ಹಿಂದೆ, ಎಲ್ರಿಗೂ ಗೊತ್ತಿದೆ ಮೋಸ್ಟ್ಲಿ ಸ್ಟೋರಿ, ಅವರೊಂದು ಬ್ಲಾಗ್ ಬರೆದಿದ್ರು. ಅದನ್ನ ನೋಡಿ ಇಷ್ಟ ಆಗಿ ನನಗೆ ನಾನು ಅವ್ರನ್ನ ಕರೆದು ಅವಾಗಿಂದ he's been working with and it's very special because Kirik ಪಾರ್ಟಿಯಲ್ಲಿ seven outs ಅಂತ ಒಂದು ಏನು ತಂಡ, ರೈಟರ್ಸ್ ತಂಡ ಕ್ರಿಯೇಟ್ ಮಾಡಿದ್ವಿ. He's the last one to, so ಎಲ್ಲರೂ ಒಬ್ರು ಒಂದೊಂದು ಫಿಲ್ಮ್ ಡೈರೆಕ್ಟ್ ಮಾಡಿದ್ರು ಇವಾಗ. So very very proud moment uh, for me. At the same time, uh, the kind of film he has made. ಅಂದರೆ ನಾನು ಆವಾಗ ನಾನು ಬ್ಲಾಗ್ ಓದಬೇಕಾದ್ರೆ ಏನು ಓದಿದ್ದೆ, ನನಗೊಂದು ಆ ಓದಬೇಕಾದ್ರೆ ಏನು ಫೀಲ್ ಕೊಟ್ಟಿತ್ತು ಆ ಬ್ಲಾಗ್, ಎಕ್ಸಾಕ್ಟ್ಲಿ ಅದೇ ಫೀಲಲ್ಲಿ ಒಂದು ಸಿನಿಮಾ ಎಂಟು ವರ್ಷದ ನಂತರ ನನಗೆ ನೋಡೋಕ್ಕೆ ಬಹಳ ಖುಷಿ ಆಗುತ್ತೆ. Thank you. ನಿಮ್ಗೆಲ್ಲರೂ ಸಿನಿಮಾ ಇಷ್ಟ ಆಗೋದು ಅನ್ಕೋತೀನಿ. ಟೀಮ್.
ಸೊ ಪಕ್ಕ ಸ್ಕ್ರೀನ್ ಆಲ್ರೆಡಿ ಆಯ್ತು, ಸೆಷನ್ ಆಲ್ರೆಡಿ ಎಮೋಷನಲ್ ಆಗ್ಬಿಟ್ಟೆ. ಇವಾಗ ಸ್ಪೀಕ್ ಫ್ರಮ್ here. ಅಂದ್ರೆ ನಾನು ಇಲ್ಲಿ I am representing all other directors from Paramba, writers. Rakshit sir has nourished so many writers and directors. ಅವ್ನು ರೆಪ್ರೆಸೆಂಟ್ ಮಾಡಿ ನಿಂತಿದ್ದೀನಿ. And this film is actually made by him, people from Paramba, and wonderful.
Abhi sir ನನ್ನ ಗುರುತಿಸಿದ್ರು, Rakshit shetty ಸರ್ ನನ್ನ ನಂಬಿದ್ರು, ಶ್ರೀನಿ ಶೆಟ್ಟಿ ಸರ್ ನನ್ನ ಜೊತೆ ನಿಂತ್ಕೊಂಡ್ರು, ಚಂದ್ರಜಿತ್ ಸರ್ ನನಗೆ ಪಾಠ ಹೇಳ್ಕೊಟ್ರು. Thank you ನಿಮ್ಮೆಲ್ರಿಗೂ. ಆ್ಯಂಡ್ I T I ಟೀಮ್ಗೆ, ಎಲ್ಲ ಟೆಕ್ನಿಷಿಯನ್ಸ್ಗೂ thank you, thank you, thank you. ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ ನಿಮಗೆ. ಜೊತೆಗೆ ಇವತ್ತು ಬೆಳಗ್ಗೆ ಪ್ರೆಸ್ ಶೋ ಆಗಿದೆ. ಅದಾದ ನಂತರ ನಮ್ಮ ಸಿನಿಮಾದ ಮೊದಲ ಸೆಟ್ ಆಫ್ ಪ್ರೇಕ್ಷಕರು ನೀವು. ಕಮ್ಯುನಿಕೇಶನ್ ಕಮ್ಯುನಿಕೇಶನ್ ಅಂತ ಮಾತಾಡ್ತೀವಿ. ಬಹುಶಃ ಬಾಯಿಯಿಂದ ಬಾಯಿಗೆ ಹರಡುವಂತಹ ವಿಷಯ ಏನಿದೆ ಅದು ತುಂಬಾನೇ ಸ್ಪೀಡ್, ಇಂಟರ್ನೆಟ್ಗಿಂತ ಸ್ಪೀಡ್ ಅಂತ ಈಗಲೂ ಮಾತಾಡ್ತಾರೆ. ಈ ಫಸ್ಟ್ ಸೆಟ್ ಆಫ್ ಆಡಿಯನ್ಸ್ ನೀವೇನಿದ್ದೀರಾ, ಇನ್ನೂ ಜಾಸ್ತಿ ನೀವು ನಿಮ್ಮ ಬಂಧು ಮಿತ್ರರಿಗೆ ಹೇಳಿ, ದಯವಿಟ್ಟು ಸಿನಿಮಾ ಬಂದು ನೋಡಿ. ಇದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಂತ ನಾವೀಗ ಆಲ್ರೆಡಿ ಪ್ರಮೋಷನ್ಸ್ ಅಲ್ಲಿ ಸಾಕಷ್ಟು ಬಾರಿ ಮಾತಾಡಿದ್ದೀವಿ. ನಮ್ಮ ಜವಾಬ್ದಾರಿ ಈಗ ಮುಗೀತು ಅಂತಂದ್ರೆ ನಾವು ಕಂಪ್ಲೀಟ್ಲಿ ಸರೆಂಡರ್ ಆಗಿದ್ದೀವಿ ನಿಮ್ಗೆ. ಇದನ್ನ ಹೇಗೆ ತಗೊಂಡು ಹೋಗ್ತೀರಾ ಅನ್ನೋದು ನಿಮ್ಮ ಕೈಗಳಲ್ಲಿದೆ. ಧನ್ಯವಾದಗಳು.
ನಮಸ್ಕಾರ. ಮೊದಲನೇದಾಗಿ thank you ಎಲ್ಲರೂ ಇಲ್ಲಿಗೆ ಬಂದಿರೋದಕ್ಕೆ. All I have to say is thank you ಅಷ್ಟೇ. ಈ ಆಪರ್ಚುನಿಟಿಗೆ, ಈ ಕ್ಯಾರೆಕ್ಟರ್ಗೆ ಮತ್ತು ನಿಮ್ಮೆಲ್ಲರ ರೆಸ್ಪಾನ್ಸ್ಗೆ. ಸ್ಕ್ರಿಪ್ಟಿಂದ ಹಿಡಿದು ಪೇಪರ್ ಮೇಲೆ ಇದ್ದಂಥ ಒಂದು ಸ್ಟೋರಿನ ವಿಜುವಲಿ ಈ ರೀತಿ ರೆಪ್ರೆಸೆಂಟ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದ complete technical team, cinematography, costumes, music, production, ಸೆಟ್ಟಲ್ಲಿ ಪ್ರತಿಯೊಬ್ಬರು ವರ್ಕ್ ಮಾಡಿರೋರಿಗೆ thank you. ಅವರೆಲ್ಲರ ಎಫರ್ಟ್ ಇಲ್ಲ ಅಂದರೆ ಈ ಸಿನಿಮಾ ಆಗ್ತಾ ಇರಲಿಲ್ಲ. ನಾವು ಸೆಟ್ಟಿಗೆ ಬಂದು ಹೋಗ್ಬಿಡ್ತೀವಿ, ಬಟ್ ಎರಡು ವರ್ಷ ಕಂಟಿನ್ಯೂಸ್ ಆಗಿ ಅವ್ರು ವರ್ಕ್ ಮಾಡಿದ್ದಾರೆ, ಒಂದು ಚೂರು ಟೈಮ್ ಕೊಡ್ದಂಗೆ. ಸೊ ಅವರೆಲ್ಲರ ಎಫರ್ಟ್ಗೆ thank you. ನಿಮ್ಮೆಲ್ಲರೂ ನೀವೆಲ್ಲರೂ ಇಲ್ಲಿ ಇವತ್ತು ಬಂದು ನಮಗೆ ಎನ್ಕರೇಜ್ ಮಾಡ್ತಿರೋದಕ್ಕೆ thank you.
ನಮಸ್ಕಾರ ಎಲ್ರಿಗೂ. ಆ, ಇಷ್ಟ ಆಯ್ತಾ ಸಿನಿಮಾ ಎಲ್ರು? Thank you so much. ಅದೆಲ್ಲ ಪಾರ್ಟ್ ಟೂ ಬೇಡ. ಓಕೆ, ಅದೆಲ್ಲ ಕ್ರೆಡಿಟ್ನು ನಿಮ್ಗಾಗಲೇ ಗೊತ್ತು. ಅದು ಚಾನ್ಗೆ, ರಕ್ಷಿತ್ ಅವ್ರಿಗೆ, ಆಮೇಲೆ ಎಲ್ಲ ಟೆಕ್ನಿಕಲ್ ವರ್ಕ್ ಅವರಿಗೆ ಸಲ್ಬೇಕಾಗಿರೋದು. ಈಗಾಗಲೇ Ankitha ಮತ್ತು ಮಯೂರಿ ಹೇಳಿದಾಗೆ ನಮ್ಗೆ ಹೇಳ್ಕೊಟ್ಟಿದ್ದಾರೆ ಸುಮಾರು. ಇನ್ನು ಮಿಕ್ಕಿದೆಲ್ಲ ನೀವು ಸಿನಿಮಾದಲ್ಲಿ ನೋಡಿದ್ದೀರಾ, ನಿಮಗೂ ಗೊತ್ತಾಗುತ್ತೆ ಅದೆಲ್ಲ ಟೆಕ್ನಿಕಲ್ ವರ್ಕ್ ಸಲ್ಬೇಕಾಗಿರೋ ಕ್ರೆಡಿಟ್ ಅದು. ಆ, ನಾವು ಬರೀ ಬಿಹೇವ್ ಮಾಡಿದ್ವಿ ಅಷ್ಟೇ ಎವ್ರಿ ಕ್ಯಾರೆಕ್ಟರ್ ನಮಗೆ ಕೊಟ್ಟಿದ್ದಲ್ಲಿ. Thank you so much. ನನಗೆ ನಿಮ್ಗೆ ಯಾರು ನನ್ನನ್ನು ರೆಫರ್ ಮಾಡಿದ್ರು, ನಮ್ಮ ಸಚಿನ್ ಅವರೇ ಶ್ರೀಮನ್ನಾರಾಯಣ ಡೈರೆಕ್ಟರ್ ಹಾಗೂ ಆ, ಅಭಿ ಅಂತ. I thank them and Rakshit for believing us. ನಮ್ಮ ಮೇಲೆ ನಂಬಿಕೆ ಇಟ್ಟು, ಚಂದ್ರಜಿತ್ ಮೇಲೆ ನಂಬಿಕೆ ಇಟ್ಟು ನೀವು ಸಿನಿಮಾ ಮಾಡಿಕೊಟ್ಟಿದ್ದಕ್ಕೆ thank you so much. ನಾನು ತುಂಬ ಆಭಾರಿ ನಿಮಗೆ. And Srinish, thank you so much, thank you so much ಸೆಟ್ಟಲ್ಲಿ ನಮ್ಮ ಜೊತೆ ಇದ್ದಿದ್ದಕ್ಕೆ. We we truly used to you know get that vibe ಇರ್ತಾ ಇತ್ತು ಸೆಟ್ಟಲ್ಲಿ. ಯಾಕೆಂದರೆ ನಮ್ಮ ಜೊತೆ ಯಾರು ನಮ್ಮ ಪೇರೆಂಟ್ಸ್ ಎಲ್ಲ ಸೆಟ್ಟಿಗೆ ಬರ್ತಿರ್ಲಿಲ್ಲ, ಬಟ್ ನೀವಿದ್ದರೆ ನಮಗೆ ಒಂಥರ ಸೆಟ್ಟಲ್ಲಿ ಓಕೆ ಅದೊಂದು ಧೈರ್ಯ. Thank you so much ನೀವು. ಆಮೇಲೆ ಇವಾಗಲೇ ನಾನು ಸುಮಾರು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ ಇದು. ಆ, ಈ ಸಿನಿಮಾ ಫಸ್ಟ್ ನಿಮ್ಮನ್ನ ಮನಸೆಳೆಯೋದು ಸಿನಿಮಾಟೋಗ್ರಫಿ ಹಾಗೂ ಆಮೇಲೆ ಮ್ಯೂಸಿಕ್ ಡೈರೆಕ್ಷನ್. ಸೊ ನಾನು ಶ್ರೀವತ್ಸನ್ ಅವ್ರಿಗೆ ಕೊಡ್ತೀನಿ, ಅವ್ರು ತುಂಬಾ ನಾಚ್ಕೊಂತಾರೆ. ಅವರು ಮತ್ತೆ ಗಗನ್ ಯಾವಾಗಲೂ ಬರಲ್ಲ. ಅವರೇ ಮೇನ್ ರೀಸನ್ ಈ ಸಿನಿಮಾಗೆ. ನಮ್ಮನ್ನ ಮುಂದೆ ನಿಲ್ಸೋರು ಹಿಂದೆ ನಿಂತ್ಕೊಂಡ್ಬಿಡ್ತಾರೆ. ಸೊ ಪ್ಲೀಸ್ ಎಲ್ಲರೂ ಜೋರಾಗಿ ಶೇರ್ ಮಾಡಿ ಶ್ರೀವತ್ಸನ್ಗೆ. Thank you.
So thank you, boss. Sir, thanks a lot, sir. Uh, I it's a great opportunity for us, and uh, uh, I I mean I'm loss of words right now. Thanks a lot, Srinish sir. Thanks a lot, and Chan, my brother. Thank you, thank you, thank you, boss. Thank you.
ನಾವು ಎಡಿಟರ್ ಎಕ್ಸಿಕ್ಯೂಟಿವ್ ಸಿನಿಮಾಗೆ ಇವರು ಏನು ನರೇಶ್ ಮಾಡ್ಕೊಂಡ್ ಬಂದಿದಾರಲ್ಲ, it's it's not only for writers, you know all the actors, technicians, ಎಲ್ಲರೂ. ಅದು ಹೋಲ್ ಪರಮಾನಂದ ಏನು ಕ್ರಿಯೇಟ್ ಮಾಡಿದಾರಲ್ಲ, it is magical.
ನಾನು ಯೂಶಲ್ ಜಾಸ್ತಿ ಮಾತಾಡ್ತೀನಿ ಇವತ್ತು. I so over ಒಂದು because of Rakshit sir, ಇನ್ನೊಂದು ಪರಂವ, ಇನ್ನೊಂದು because of my film team. ಒಂದ್ಸಲಿ ಆ, ಎಲ್- ಆ, ಒಂದ್ಸಲಿ ಮಾತಾಡಲಿ ಆಕ್ಟರ್ಸ್ ಎಲ್ಲ, ಆಮೇಲೆ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ, because this film is not made by one individual. ಅಂದ್ರೆ ಬೈ ಟೀಮ್ ಅಂತ ಇತ್ತಲ್ಲ, ಆ ಟೀಮಲ್ಲಿ ಪ್ರತಿಯೊಬ್ಬರಿಂದ ಆಗಿರೋ ಸಿನಿಮಾ ಇದು. ಅದ್ರಲ್ಲಿ ಒಬ್ರು ಇಲ್ಲದಿದ್ರೆ ಈ ಸಿನಿಮಾ ಆಗ್ತಾ ಇರಲಿಲ್ಲ.
ಈ ಸಲ ಹಂಡ್ರೆಡ್ ಪರ್ಸೆಂಟ್ ಒಂದು ಅವಾರ್ಡ್ ಅಂತ ತಗೊಂಡು ಹೋಗ್ತಾರೆ ಇವರು. Also thank you. So I think the team will talk.
The first time I'm seeking blessings from him, because ನಂದು ಏನೇ ಕರಿಯರ್ ಇದ್ರು, I think he defined and he nourished it. So much of belief, uh, so much of learning that I got.